ಸರ್ ನಮಸ್ತೆ ಶಿವಣ್ಣ ಲವ್ ಯು ವೆರಿ ಓಕೆ ಅಣ್ಣ ನಾನು ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ ಅನುಶ್ರೀ ನಾನು ಟ್ವೆಂಟಿ ಫೋರ್ ಇಯರ್ಸ್ ಇಂದ ಯು ಐ ವರ್ಲ್ಡ್ ಅಲ್ಲಿ ಇದ್ದೀನಿ ಸೊ ಇವಾಗ ನೀವು ಎಲ್ಲರೂ ಯು ಐ ವರ್ಲ್ಡ್ ಯಾವ್ದಾರು ಇರುತ್ತೆ ನೋಡಿ ಫಾರ್ ಮಿ ಯು ವರ್ಲ್ಡ್ ಇಸ್ ಯು ಆ್ಯಂಡ್ ಐ ಉಪೇಂದ್ರ ಆ್ಯಂಡ್ ಮೀ ಮೈ ವರ್ಲ್ಡ್ ಇಸ್ ಯರ್ ಈಸ್ ಮೈ ವರ್ಲ್ಡ್ ಸೊ ತುಂಬ ಖುಷಿ ಆಗ್ತಿದೆ ಅಫ್ಕೋರ್ಸ್ ಅಭಿಮಾನಿಯಾಗಿ ನನಗೆ ತುಂಬ ಇಷ್ಟ ಅವ್ರ ಡೈರೆಕ್ಷನ್ ನೋಡೋದಕ್ಕೆ ಬಿಕಾಸ್ ಈಸ್ ಇನ್ ಎಸ್ ಎಲೆಮೆಂಟ್ ಒನ್ ಇರೆಕ್ಟ್ ಆ್ಯಂಡ್ ಐ ನಾಟ್ ಜಸ್ಟ್ ಸೇನ್ ದಿಸ್ ಬಿಕಾಸ್ ಐ ಎಮ್ ಇಸ್ ವೈಫ್ ತುಂಬಾ ಖುಷಿಯಾಗುತ್ತೆ ಒನ್ ಈ ಡಿರೆಕ್ಟ್ಸ್ ಬೇರೆ ಎನರ್ಜಿ ಇರುತ್ತೆ ಹೊರದಲ್ಲಿ ಕ್ರಿಯೇಟಿವ್ ಎನರ್ಜಿ ಅದೇ ಸ್ಪೀಕ್ ಮೋರ್ ದೆನ್ ಅಟ್ ಜಸ್ಟ್ ಐಸ್ ಅಟರ್ ತುಂಬಾ ಎಂಜಾಯ್ ಮಾಡ್ತಾರೆ ಅವರು ಸೊ ಅದು ನೋಡೋಕೆ ಖುಷಿ ಆಗತ್ತೆ ಖಂಡಿತ ಐ ತಿಂಗ್ ಅಭಿಮಾನಿಗಳಿಗೆ ಖುಷಿ ಆಗಿದೆ ಟ್ರೇಲರ್ ನೋಡಿ ಈಗ ಅನ್ಸ್ತು ಅಲ್ಲಿ ನಮಗೆ ನನಗೆ ಖುಷಿ ಆಗ್ತಾ ಇದೆ ತುಂಬಾ ಹ್ಯಾಪಿ ಇದೆ ಫೈನಲಿ ಏನೋ ಒಂದು ಬಿಟ್ಟು ಬಿಕಾಸ್ ನಾನು ಇಷ್ಟೇ ನಾನು ಕತ್ತಲು ಕತ್ತಲು ಇರೋದಿಲ್ಲ ಓ ಮ್ಯಾಮ್ ತುಂಬಾ ಭಯ ಆಗ್ತಿತ್ತು ಬಿಕಾಸ್ ಎಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಬಟ್ He was uh, very strong about what he wanted to do and the uh, concept kelidini. Um, so actually I am very excited to see it on screen actually because the conception in the story Kelidini and uh the development one by one stage. So I'm very happy to finally see it on the big screen. Thank you to the entire team and all the makers. Uh, wishing you guys all the best. Hi.